ಪರಶುರಾಮ ದೇವಸ್ಥಾನ ಪರಶುರಾಮ ಭಜನಾ ಮಂಡಳಿ ಕುರ್ಕಾಲು ಕುಂಜಾರುಗಿರಿ ಉಡುಪಿ ಇದರ ಬ್ರಹ್ಮ ಕುಂಭಾಭಿಷೇಕ ಸಹಿತ ಅಷ್ಟೋತ್ತರ ಶತಕಲಶಾಭಿಷೇಕ ಹಾಗೂ 50ನೇ ಭಜನಾ ಮಂಗಲೋತ್ಸವವು 11.1.2025ನೇ ಶನಿವಾರದಿಂದ 21-1.2025 ಸೋಮವಾರದವರೆಗೆ ವೇದಮೂರ್ತಿ ಪಾಡಿಗಾರು ಶ್ರೀನಿವಾಸ ತಂತ್ರಿಗಳ ನೇತೃತ್ವದಲ್ಲಿ ನಡೆಯಲಿದೆ. ಇದರ ಪ್ರಯುಕ್ತ ಜನವರಿ 11ರಿಂದ ಸಪ್ತಾಹ ಆರಂಭ, 12ರಂದು ಭಜನಾ ತಂಡಗಳ ಭವ್ಯ ಮೆರವಣಿಗೆಯೊಂದಿಗೆ ಹೊರೆಕಾಣಿಕೆ ಸಮರ್ಪಣೆ ಹಾಗೂ 20ರವರೆಗೆ ನಡೆಯುವ ವಿವಿಧ ಕಾರ್ಯಕ್ರಮಗಳ 50 ಭಜನಾ ತಂಡಗಳ 50 ಗಂಟೆಗಳ ನಿರಂತರ ಕುಣಿತ ಭಜನೆಯ ಸ್ವರ್ಣ ಸಂಭ್ರಮ ಶ್ರೀ ಬಲಮುರಿ ಮಹಾಗಣಪತಿಗೆ ಜನವರಿ 17ರ ಸಂಕಷ್ಟಹರ ಚತುರ್ಥಿ ಎಂದು ಮಹಾಗಣ ಯಾಗದೊಂದಿಗೆ ಕೊಪ್ಪರಿಗೆ ಅಪ್ಪ ಸೇವೆ ಪರಶುರಾಮ ದೇವರಿಗೆ 19-1.2025ರಂದು ಲಕ್ಷ ತುಳಸಿ ಅರ್ಚನೆ ಇನ್ನಿತರ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಅನ್ನ ಸಂತರ್ಪಣೆ ನಡೆಯಲಿದೆ. ಪರಶುರಾಮ ಸೃಷ್ಟಿಯ ಈ ಕ್ಷೇತ್ರದಲ್ಲಿ ನಡೆಯಲಿರುವ ಈ ಪುಣ್ಯ ಕಾರ್ಯದಲ್ಲಿ ಸಮಸ್ತ ಸನಾತನ ಬಂಧುಗಳು ಸದ್ಭಕ್ತರು ಭಾಗವಹಿಸಿ ಸಂಪೂರ್ಣ ತನುಮನ ಧನ ಸಹಕಾರ ನೀಡಿ ದೇವರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುವ ನವೀನ್ ಭಟ್ ಗೌರವಾಧ್ಯಕ್ಷರು, ಪ್ರಶಾಂತ್ ಶೆಟ್ಟಿ ಕುರ್ಕಾಲು ಅಧ್ಯಕ್ಷರು, ರೋಷನ್ ಕುಲಾಲ್ ಬಿಳಿಯಾರು ಕಾರ್ಯದರ್ಶಿಗಳು, ಪ್ರವೀಣ್ ಶೆಟ್ಟಿ ವಿಜಯ್ ಕೋಶಾಧಿಕಾರಿ, ಶ್ರೀ ಕೆ ವಿನಯ್ ಪ್ರಸಾದ್ ಭಟ್ ಅನುವಂಶಿಕ ಆಡಳಿತ ಮುಖ್ಯಸ್ಥರು ಮತ್ತು ಅರ್ಚಕರು ಸುಂದರ್ ಶೆಟ್ಟಿ, ದಿವಾಕರ್ ಶೆಟ್ಟಿ, ಮೋಹನ್ ಶೆಟ್ಟಿ, ದಯಾನಂದ ಶೆಟ್ಟಿ ಉಪಸ್ಥಿತರಿರುವರು.
ನಲಿದರೆ ಒಲಿವೆನಾ.
ಪೊರ್ಲುದ ಪೊರ್ತುಡು ಜಗತ್ತನ್ನು ಸೃಷ್ಟಿ ಮಲ್ತಿನಂಚಿನ ಪರಶುರಾಮ ದೇವರ ಸನ್ನಿಧಾನರು ಎಟ್ಟೆ ಕೆಲಸಕ್ಕೂ ನಮ್ಮ ಮಾತ ಸೇರೊಂದಿಲ್ಲ. ನೆಟ್ಟು ಎಂಕುಲು ತಿರ್ತಲಿಗಳು ತೀರ್ಥ ಬಂಡ್ರೈತೆ ಏಕೆಂದ್ರೆ ಎಂಕುಲು ಎತ್ತು ಜನ ಉಲ್ಲನ ಆತೆ ಜನ ನಿಗುಲ್ಲ ಸಮಬಲದ ಹೋರಾಟ ಮೂಲಕ ಮಾತೆ ಸೇರಿದ ಮಾತ್ರ ಎಲ್ಲ ಗುರುಡಾಪುರ ದೃಷ್ಟಾಂತ ಒಂದು ಅರ್ಥ. ಎಂಕುಲು ಪಕ್ಕಡೆ ಕೊಲ್ಲುವ ನಿಗುಲು ಬೇಲೆ ಮಲ್ಪರೆ ಪಂಡ್ರೆಜ್ಜಿ ಕಾರ್ಯದರ್ಶಿ, ಕೋಶಾಧಿಕಾರಿ, ಅಧ್ಯಕ್ಷರು ಏನು ಮಾತಿದ್ದಲ್ಲ ನಾಮಕಾವಸ್ಥೆ ಮಾತ್ರ, ಕೆಲಸ ಮಾತ್ರ ಮಾತೆಲ್ಲ ಎಂಕಲ್ಲ ಬೇಲೆ ಅಂತ ಬರ್ತನ ಮಾತ್ರ ಈ ಕೆಲಸ ಸುಸೂತ್ರೋಡು ಪೊರ್ಲುಡು ಮಾತಾಗಲೇ ಸಾಧ್ಯತೆ ಉಂಟು. ಅವಳ ಭಜನೆ ಅಂದರೆ ಸುವರ್ಣ ಸಂಭ್ರಮ ಮಲ್ಲ ಕೆಲಸ. ನಮ್ಮ ಈ ಕಾಲಘಟ್ಟಡು ಈ ಭಜನೆ ಈ ಸುವರ್ಣ ಸಂಭ್ರಮ ನಮ್ಮ ಮಾತ ಭಾಗ್ಯದುಲ್ಲ ಬಣ್ಣ ಅನಗ ಏತೋ ಜನ ಪುಣ್ಯದಾರ
ಮುಂದುವರಿಸಿಕೊಂಡು ಒಂದು ಭಾರಿ ಖುಷಿ ಕೊರ್ಪಿನ ಒಂದು ವಿಚಾರ. ಆ ಕಾಲ ಭಾರಿ ಕಷ್ಟದ ಕಾಲ. ನಮ್ಮ ನರಸಿಂಹ ಭಟ್ರೇನ ಪ್ರಥಮವಾದ ನಮ್ಮ ನೆನಪು ಮಾಡ್ಬೋದು. ಅದನ್ನು ನಮ್ಮ ಯಾಪಲ ಮರೆತು ಬಿಟ್ರೆ ಸಾಧ್ಯನೇ ಇಜ್ಜಿ. ಬೊಕ್ಕ ನಮ್ಮ ಭಜನಾ ಮಂಡಳಿಗಳ ಆಧಾರ ಸ್ತಂಭ ಎಂಕಲ್ ಮಾತಾದ ಜೋಕುಲು ಎಂಕಲಿನ ಮಾತ ಒಟ್ಟು ಸೇರ್ಸದ ಆ ಕುಣಿತದ ಸ್ಟೆಪ್ಸ್ನ ಪಾಡೈನಾರು ನಮ್ಮ ಪ್ರೀತಿದ ಸ್ವರ್ಗವಾಸಿ ಆಯಿನ ಅಂಚಿತಿನ ಬಿಳಿಯಾರು ಶ್ರೀ ರಾಮ್ ಮಾಸ್ಟರ್. ಅಂಚನೆ ಈ ಒಂಜಿ ದೇಗುಲದ ಅರ್ಚಕ ವರ್ಗ, ಬ್ರಾಹ್ಮಣ ವರ್ಗ ಸಂಪೂರ್ಣ ಎಂಕಲಿಗೆ ಆ ಸಮಯದ ಸಹಕಾರ ಬರ್ತದೆ. ಸಂಭ್ರಮ ಆಪಡು ಎಂಕ್ ಖಂಡಿತ ದಾಲ ಸಂಶಯನೇ ಇಜ್ಜಿ ಪಂಡದ ಯಾನಿ ಎಂದು ಒಂಜಿ.
ಈತ ದಿನಟ್ಟು ನಮ್ಮ ಪರಶುರಾಮ ದೇವಸ್ಥಾನದ 50ನೇ ವರ್ಷದ ಸಂಭ್ರಮದ ಅಂತಿಮ ಘಟಕದ ಕಾರ್ಯಕ್ರಮವಿಲ್ಲ ಮೂಡು ಪಿದೈ ಆಂಡಲ 8 ಗಂಟೆ ಬಸ್ಸಿನ ರಾತ್ರಿ 11 ಗಂಟೆ ಮುಟ್ಟ ಅಲ್ಪ ಅಲ್ಪ ಭಜನೆ ಪುನಃ.